ಹರೇ ರಾಮ. ಕರುಣ ರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರುಪು ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂ ತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಬೂದಿ ಮುಚ್ಚಿದ ಕೆಂಡದಂತೆ ಅದೆಷ್ಟೋ ಕಾಲ ಇಲ್ಲಿ ಸುಪ್ತವಾಗಿ ಇದ್ದ ಚೈತನ್ಯ ಅದು ಮಲ್ಲಿಕಾರ್ಜುನ. ಅದು ಶತಮಾನಗಳ ಕಾಲ ಅದು ಬೂದಿ ಮುಚ್ಚಿದ ಕೆಂಡದಂತೆ ಜೀರ್ಣಾವಸ್ಥೆಯ ಆಲಯದಲ್ಲಿ ತನ್ನ ಸಾನ್ನಿಧ್ಯವನ್ನು ಕೊಟ್ಟುಕೊಂಡು ಇತ್ತು. ಇವತ್ತು ಆ ಬೂದಿ ಮುಚ್ಚಿದ ಕೆಂಡ ಪ್ರಜ್ವಲಿಸುವ ಯಜ್ಞೇಶ್ವರ ಅಂತ ಅದಿವತ್ತು ಪ್ರಕಟಗೊಂಡಿದೆ ಆ ಚೈತನ್ಯ. ದೇವಸ್ಥಾನ ಮಾತ್ರ ಅಲ್ಲ, ಒಂದು ಅಗ್ರಹಾರವೇ, ಒಂದು ವಿದ್ಯಾ ಸಾಮ್ರಾಜ್ಯವೇ ಇಲ್ಲಿ ಮೇಲೆದ್ದು ಬರ್ತಾ ಇದೆ. ವಿದ್ಯಾಧಿಪತಿ ಶಿವ, ಈಶಾನಃ ಸರ್ವ ವಿದ್ಯಾನಾಂ, ಸರ್ವ ವಿದ್ಯೆಗಳ ಈಶಾನ ಈಶ್ವರ ಅವನು. ಅವನು ವಿದ್ಯಾಪುರುಷನಾಗಿ ವಿದ್ಯಾಮಯನಾಗಿ ಪುನರಪಿ ಮೇಲೆದ್ದು ಬರ್ತಾ ಇರುವುದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಆ ಒಂದು ಮಲ್ಲಿಕಾರ್ಜುನನ ಜಾಗೃತ ಚೈತನ್ಯಕ್ಕೆ ಮೊಟ್ಟ ಮೊದಲು ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತೇವೆ. ಯಾವ ನೀರಾದರೂ ಗಂಗೆಯನ್ನು ಸೇರಿದ ಮೇಲೆ ಅದು ಗಂಗೆ, ಅಥವಾ ಗಂಗೆ ಯಾವ ನೀರನ್ನಾದರೂ ಸೇರಿದರೆ ಅದು ಕೂಡ ಗಂಗೆಯೇ. ಈಗ ತೊರೆಯೋ ಹೊಳೆಯೋ ನದಿಯೋ ಗಂಗೆಯನ್ನು ಸೇರಿದರೆ, ಸೇರಿದ ಮೇಲೆ ಅದು ಪುನಃ ತನ್ನ ಮೂಲ ಹೆಸರಿನಲ್ಲಿ ಅಥವಾ ಮೂಲ ಸ್ವರೂಪದಲ್ಲಿ ಉಳ್ಕೊಳ್ಳೋದಿಲ್ಲ, ಗಂಗೆಯಾಗಿ ಉಳ್ಕೊಳ್ತಕ್ಕಂಥದ್ದು. ಗಂಗೆಯ ಗಂಗಾತ್ವ ಬಂದು ಬಿಡ್ತದೆ ಅದಕ್ಕೆ. ಅದೊಂದು ಕಡೆ ಆದರೆ, ಈಗ ಒಂದು ಪಾತ್ರದಲ್ಲಿ ನೀರಿದೆ ಬೇಕಾದಷ್ಟು ಅಂತ ಅಂದ್ಕೊಳ್ಳಿ ನೀವು, ಒಂದು ಎರಡು ಹುಂಡು ಗಂಗೆಯನ್ನು ಹಾಕಿದರೆ ಇಡೀ ಆ ಒಂದು ಪಾತ್ರವೇ ಗಂಗೆಯ ತನವನ್ನು ಪಡ್ಕೊಳ್ತದೆ, ಗಂಗೆಯ ಪಾವಿತ್ರ್ಯವನ್ನು ಪಡ್ಕೊಳ್ತದೆ. ಗಂಗೆಯ ವೈಶಿಷ್ಟ್ಯ, ಗಂಗೆಯ ವಿಶೇಷ ಅದು. ಅಂತೆಯೇ ಇದು ಕೂಡ ಅಂತ. ಯಾವುದು? ನಮ್ಮಲ್ಲಿ ಸಂಪತ್ತಿದೆ, ಸತ್ಕಾರ್ಯಕ್ಕೆ ನಾವು ಸಂಪತ್ತನ್ನು ಸಮರ್ಪಣೆ ಮಾಡ್ತೇವೆ.
ಅಂದರೆ ಹೊಳೆ ಹೋಗಿ ಗಂಗೆಯನ್ನು ಸೇರಿದ ಹಾಗೆ ಅದು ಅಂತ. ಅಲ್ಲೊಂದು ಮಹತ್ ಕಾರ್ಯ ನಡೀತಾ ಇದೆ, ಪುಣ್ಯ ಕಾರ್ಯ ನಡೀತಾ ಇದೆ. ನಾವು ನಮ್ಮ ಕಿಂಚಿತ್ತನ್ನು ಸಮರ್ಪಣೆ ಮಾಡ್ತೇವೆ. ನಾವು ನಮ್ಮಲ್ಲಿರುವ ಸಂಪತ್ತೆಲ್ಲವೂ ಕೂಡ ಗಂಗೆಯಾದಂತೆ ಆಯಿತು ಅಂತ, ಅದೆಲ್ಲವೂ ಪರಿಶುದ್ಧ ಆಯಿತು, ಎಲ್ಲವೂ ಲಕ್ಷ್ಮಿಯ ಸ್ವರೂಪ ಆಯಿತು. ನಮ್ಮಲ್ಲಿ ಏನುಂಟೋ ಅದೆಲ್ಲವೂ ಕೂಡ ಲಕ್ಷ್ಮೀ ಸ್ವರೂಪವೇ ಆಯಿತು. ಯಾಕೆಂದರೆ ಅಲ್ಲಿಂದ ಒಂದು ಭಾಗವನ್ನು ಎತ್ತಿ ನಾವು ಒಂದು ರಾಮ ಕಾರ್ಯಕ್ಕೆ, ಧರ್ಮ ಕಾರ್ಯಕ್ಕೆ, ದೇವ ಕಾರ್ಯಕ್ಕೆ, ದೇಶ ಕಾರ್ಯಕ್ಕೆ ನಾವು ಕೊಟ್ಟ ಬಳಿಕ ಅದು ನೈವೇದ್ಯ ಮಾಡಿದ ಹಾಗೆ ಅಂತ. ಯಜ್ಞಶಿಷ್ಟವು ಅಮೃತ ಅನ್ನುವ ಒಂದು ಅಡಿಕೆ ಇದೆ. ಯಜ್ಞ ಮಾಡುವಾಗ ಬಳಕೆಯಾಗಿ ಯಾವುದು ಉಳಿತೋ ಅದು ಅಮೃತ ಅಂತ. ಹಾಗೆ ನೀವು ಸಂಪತ್ತನ್ನು ಈ ಒಂದು ಮಹತ್ ಕಾರ್ಯಕ್ಕೆ ಸಮರ್ಪಣೆ ಯಾವಾಗ ಮಾಡಿದರೋ ನಿಮ್ಮಲ್ಲಿ ಉಳಿದಿದ್ದೆಲ್ಲವೂ ಕೂಡ ಅದು ಅಮೃತ ತುಲ್ಯ ಆಗ್ತದೆ. ಅದೆಲ್ಲ ಲಕ್ಷ್ಮೀ ಸ್ವರೂಪ. ನಿಮ್ಮಲ್ಲಿರುವ ಸಂಪತ್ತೆಲ್ಲವೂ ಕೂಡ ಲಕ್ಷ್ಮೀ ಸ್ವರೂಪ ಆಗ್ತದೆ. ಅದು ಪ್ರಸಾದ, ರಾಮನ ಪ್ರಸಾದದ ಯೋಗ್ಯತೆಯನ್ನು ಅದು ಪಡೀತದೆ. ನಿಮ್ಮ ಮನ ಇರ್ಬೋದು, ಧನ ಇರ್ಬೋದು, ಇವತ್ತು ಈ ಕಾರ್ಯದಲ್ಲಿ ಸೇರಿದೆ, ಅದಂತೂ ಖಂಡಿತ. ಅದು ಯಾವ ಕಾರ್ಯವನ್ನು ಶಂಕರಾಚಾರ್ಯರೇ ಸಂಕಲ್ಪ ಮಾಡಿದಾರೋ, ನಾವೆಲ್ಲ ನಿಮಿತ್ತ ಮಾತ್ರ. ಸಹಸ್ರ ವರ್ಷಗಳ ಹಿಂದೆ ಅವರೇ ಮಾಡಿರ್ತಕ್ಕಂಥ ಒಂದು ಸಂಕಲ್ಪಗಳ ಫಲವಾಗಿ ಇವೆಲ್ಲವೂ ನೆರವೇರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಅಂಥದ್ದೊಂದು ಮಹತ್ ಕಾರ್ಯ, ಯಾವ ಕಾರ್ಯಕ್ಕೆ ರಾಮನು ಮೆಚ್ಚುವನೋ, ಯಾವ ಕಾರ್ಯವು ಶಂಕರಾಚಾರ್ಯರ ಕರುಣೆಯೋ ಪ್ರೇರಣೆಯೋ, ಅಂಥದ್ದೊಂದು ಕಾರ್ಯ ದೇಶಕ್ಕೆ ವಿಶ್ವಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಕಾರ್ಯ ನಡೆಯುವಾಗ ನೀವು ನಿಮ್ಮ ಮನಸ್ಸನ್ನು ಅಲ್ಲಿ ಕೊಟ್ರಿ. ನಿಮ್ಮ ಮನ ಮೊದಲು ಬಂತು, ಧನ ಆಮೇಲೆ ಬಂತು. ಮನ ಬಾರದೆ ಧನ ಹೇಗೆ ಬಂದಿತ್ತು ಹೇಳಿ? ಮೊದಲು ನಮ್ಮ ಮನಸ್ಸು ಸೇರಬೇಕು, ಅಲ್ಲಿಗೆ ಆ ಮನಸ್ಸು ಕೂಡ ಪವಿತ್ರ. ಮತ್ತೆ ನಮ್ಮ ಸಮರ್ಪಣೆ, ಸಂಪತ್ತು ಕೂಡ ಪವಿತ್ರ. ಹಾಗಾಗಿ ಮನಧನಗಳು ಪವಿತ್ರವಾಗ್ತಕ್ಕಂಥ ಒಂದು ಮಾರ್ಗ ಯಾವುದು ಅಂದರೆ ಇದೆ ಈ ಒಂದು ದಾನದ ಸಮರ್ಪಣೆಯ ಸೇವೆಯ ಮಾರ್ಗ. ರಥೋತ್ಸವವನ್ನು ನಾವೇ ನಡೆಸುವುದು ಒಂದು, ಇಡೀ ರಥೋತ್ಸವವನ್ನು ನಾವೇ ಮುಂದಾಗಿ ನಡೆಸುವುದೊಂದು. ಇಲ್ಲ ರಥೋತ್ಸವ ನಡೆಯುವಾಗ ಆ ರಥ ಎಳೆಯುವಾಗ ನಾವು ಹೋಗಿ ಸೇರ್ಕೊಳ್ಳೋದು ಇನ್ನೊಂದು. ಯಾವ್ದಾದ್ರು ಒಂದಾದರೂ ಮಾಡಬೇಕು ಬೇಡವು ನಾವು? ಸಾಧ್ಯ ಇದ್ದರೆ, ದೇವರ ದಯೆ ಇದ್ದರೆ ನಾವೇ ರಥೋತ್ಸವ ಮಾಡುವಂಥದ್ದು. ಅದಲ್ಲ, ರಥೋತ್ಸವ ನಡೀತಾ ಇದೆ ಅಂದರೆ ನಾವು ನೋಡ್ತಾ ನಿಲ್ಲುವುದಲ್ಲ, ಹೋಗಿ ನಾವು ಕೂಡ ಹಗ್ಗಕ್ಕೆ ಕೈ ಹಾಕಬೇಕು. ಹಾಗಂತ ನಾವು ಹಗ್ಗ ಎಳೆದಿದ್ರಿಂದಲೇ ರಥ ನಡೀತಾ ಇದೆ ಅಂತಲ್ಲ, ಅನೇಕರ ಪ್ರಯತ್ನ ಸೇರಿದೆ ಅದಕ್ಕೆ. ನಮ್ಮ ಹಾಗೆ ಇರ್ತಕ್ಕಂಥ ಅನೇಕರ ಅನೇಕಾನೇಕ ಸಜ್ಜನರ ಪ್ರಯತ್ನಗಳು ಸೇರಿದೆ ಅದಕ್ಕೆ. ರಥ ಮುಂದಕ್ಕೆ ಬರ್ತಾ ಇರ್ತದೆ ಅಂತ. ನಾವು ಪುಣ್ಯಭಾಜನರು, ನೀವು ಆ ಅಂತರ ಗಮನಿಸಿ ನೀವು ಅಂತ.
ನಾವು ಎಳೆಯದಿದ್ದರೆ ರಥ ನಿಲ್ತದೆ ಅಂತೇನಿಲ್ಲ, ಆದರೆ ನಾವು ಎಳೆದಿದ್ರಿಂದ ನಮಗೆ ಪುಣ್ಯ ಬಂತು, ನಾವು ಕೂಡ ರಥೋತ್ಸವದಲ್ಲಿ ಭಾಗಿಯಾಗಿರ್ತಕ್ಕಂಥ ಪುಣ್ಯ ಬಂತು, ಆ ಒಂದು ಶ್ರೇಯಸ್ಸು ನಮಗೆ ಪ್ರಾಪ್ತ ಆಯಿತು ಅಂತ. ಹೀಗೆ ಈ ಒಂದು ಮಹತ್ಕಾರ್ಯದಲ್ಲಿ ಭಾಗಿಯಾಗ್ತಕ್ಕಂಥದ್ದಿರುವಂಥದ್ದು ಅಂತ ಭಾಗಿಯಾಗಬೇಕು ನಾವು ಅಂತ. ಈಗ ರಾಮ ಸೇತುವನ್ನು ಕಟ್ಟುವಾಗ ಎಷ್ಟು ಜನ ಕಪಿಗಳು ಸೇವೆ ಮಾಡಲಿಲ್ಲ. ಬಂಡೆಗಳನ್ನು ತಂದು ಹಾಕಿದವರೇನು, ವೃಕ್ಷಗಳನ್ನು ಕಿತ್ತು ಎತ್ತಿ ತಂದು ಹಾಕಿದವರೇನು, ಮಹಾಪರ್ವತಗಳನ್ನೇ, ಪರ್ವತ ಶಿಖರಗಳನ್ನು, ಪರ್ವತಗಳನ್ನು ಕಿತ್ತೆತ್ತಿ ತಂದು ಸೇತುವೆಗೆ ಸಮರ್ಪಣೆ ಮಾಡಿದವರೇನು, ಬೇರೆ ಬೇರೆಯವ್ರದ್ದು ಬೇರೆ ಬೇರೆ ರೀತಿಯ ಸೇವೆ ಅಂತ. ಹಾಗಾಗಿ ಅದು ಯಾವುದಾದ್ರೂ ಒಂದು ಇಲ್ಲದೆ ಇದ್ದರೆ ಕಾರ್ಯ ನಿಲ್ತದೆ ಅಂತಲ್ಲ, ಆದರೆ ಯಾರು ಮಾಡಿದನೋ ಅವನು ಧನ್ಯನಾದ, ಅವನು ಪುಣ್ಯಾತ್ಮನಾದ ಅಂತ. ಹೀಗೆ ಗಂಗೆಗೆ ಸೇರಿದ ನೀರು ಗಂಗೆಯಾಗುವ ಹಾಗೆ ರಾಮಸೇವೆಗೆ ಸೇರಿದವರೆಲ್ಲರೂ ಕೂಡ ರಾಮಸೇವಕರಾದರು, ಆ ಒಂದು ಶ್ರೇಯಸ್ಸನ್ನು ಪಡ್ಕೊಂಡ್ರು ಅಂತ. ನೀವೆಲ್ಲ ಅಂಥ ಶ್ರೇಯಸ್ಸಿಗೆ ಪಾತ್ರರಾಗಿದ್ದೀರಿ. ಯಾಕೆಂದರೆ ರಾಮನ ಇಚ್ಛೆಯಂತೆ, ಶಂಕರಾಚಾರ್ಯರ ಪ್ರೇರಣೆಯಂತೆ, ಗುರುವಿನ ಕೃಪೆಯಿಂದ ನಡೀತಾ ಇರ್ತಕ್ಕಂಥ ಒಂದು ಮಹತ್ ಕಾರ್ಯದಲ್ಲಿ ನೀವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ನಾವು ಆಗಲೇ ಹೇಳಿದಾಗೆ ಮನವನ್ನು ಕೊಟ್ಟಿರಿ, ಮತ್ತು ಧನವನ್ನು ಕೂಡ ನಾವು ಈ ಕಾರ್ಯಕ್ಕೋಸ್ಕರವಾಗಿ ಕೊಟ್ಟಿರಿ. ಹಾಗಾಗಿ ನಿಮ್ಮ ಬದುಕು ಧನ್ಯ ಎಂಬುದಾಗಿ ನಾವು ಭಾವಿಸ್ತೇವೆ. ಉಪ್ಪು ನೀರು ಶುದ್ಧವಾಗ್ತದೆ ನೋಡಿ. ಉಪ್ಪು ನೀರು ಸಿಹಿ ನೀರಾಗುವ ದಾರಿ ಯಾವುದು? ಸಮುದ್ರದ ಉಪ್ಪು ನೀರು ಅಂದರೆ ಸೂರ್ಯನಿಗೆ ಸಂದಾಗ ಅಂತ. ತನ್ನ ಪ್ರಖರ ಕಿರಣಗಳಿಂದ ಸೂರ್ಯನು ಆ ನೀರನ್ನು ಸ್ವೀಕರಿಸಿದಾಗ ಮೇಲೆ ಹೋಗಿ ಮೋಡವಾಗಿ ಮತ್ತೆ ಸುರಿಯುವಾಗ ಸಿಹಿ ನೀರಾಗಿ ಸುರಿಯುವಂಥದ್ದು. ಉಪ್ಪು ನೀರು ಸಿಹಿ ನೀರಾಗುವಂಥ ಚಮತ್ಕಾರ ಅಂತ. ಹಾಗೆ ಇದು ಕೂಡ ಅಂತ ಒಂದು ಸಮರ್ಪಣೆಯ ಮೂಲಕ, ದಾನದ ಮೂಲಕ ನಮ್ಮ ಇಡೀ ಬದುಕೇ ಧನ್ಯವಾಗುವಂಥ ಒಂದು ಚಮತ್ಕಾರ ಅದು. ನಮ್ಮ ಸಂಪತ್ತು ಲಕ್ಷ್ಮಿಯಾಗುವಂಥ ಒಂದು ಚಮತ್ಕಾರ ಅದು ಎಂಬುದಾಗಿ ನಾವು ಭಾವಿಸ್ತೇವೆ. ಮತ್ತು ಒಳಿತು ಒಳಿತುಗಳ ನಡುವೆ ಒಂದು ಸೆಳೆತ ಇರ್ತದೆ ಯಾವಾಗಲೂ. ಹಾಗೆಯೇ ಕೆಡುಕು ಕೆಡುಕುಗಳ ನಡುವೆ ಕೂಡ ಒಂದು ಸೆಳೆತ ಇರ್ತದೆ ಅಂತ. ರಾವಣನಿಗೆ ಬಲ ಬಂದಾಗ, ಅದು ಯಾವಾಗ ಬಂದಿದ್ದು? ತಪಸ್ಸು ಮಾಡಿದ ರಾವಣ. ತಪಸ್ಸು ಮಾಡಿದ ಬಳಿಕ ಅವನಿಗೆ ವರ ಪ್ರಾಪ್ತ ಆಯಿತು. ದೇವತೆಗಳಿಂದಲೂ ಭಯವಿಲ್ಲ, ಗಂಧರ್ವರಿಂದಲೂ ಯಕ್ಷರಿಂದಲೂ ಭಯವಿಲ್ಲ, ಪನ್ನಗರಿಂದಲೂ ಮತ್ತಾರಿಂದಲೂ ಕೂಡ ಭಯ ಇಲ್ಲ. ಈ ಮನುಷ್ಯರು ಮತ್ತು ಮರ್ಕಟಗಳನ್ನು ಹೊರತುಪಡಿಸಿದರೆ ಬೇರೆ ಯಾರಿಂದಲೂ ಭಯ ಇಲ್ಲ, ಸೋಲಿಲ್ಲ ಎಂಬ ವರ ಯಾವಾಗ ರಾವಣನಿಗೆ ಸಿಕ್ಕಿತೋ, ರಾವಣ ಯಾವಾಗ ಪ್ರಬಲನಾದನೋ, ರಾಕ್ಷಸರು ಪಾತಾಳದಿಂದ ಮೇಲೆದ್ದು ಬಂದ್ರಂತೆ. ಅದು ಹೇಗೆ ಅವರಿಗೆ ಆ ಸುದ್ದಿ ಗೊತ್ತಾಗ್ತದೋ, ಭೂಮಿಯಲ್ಲಿ ಹೀಗೆಲ್ಲ ನಡೆದಿದ್ದು ಪಾತಾಳಕ್ಕೆ ಹೇಗೆ ಗೊತ್ತಾಗ್ತದೋ ಗೊತ್ತಿಲ್ಲ. ನೋಡಿ, ಈಗ ನೀವೊಂದು ಜೇನುತುಪ್ಪವನ್ನು ಒಂದು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಟರೆ 2 ನಿಮಿಷದ ಒಳಗೆ ಇರುವೆ ಗೊತ್ತಾಗ್ತದೆ. ಅದು ಇರುವೆ ಗೊತ್ತಾಗೋದಿಲ್ಲ, ಇರುವೆ ಅಲ್ಲಿ ಇರ್ತದೆ ಅಂತ ಇನ್ನು ಮುಂಚೆ ಗೊತ್ತಾಗಿದೆ. ಅದು ಹೇಗೆ ಗೊತ್ತಾಯಿತು ಇರುವೆಗೆ? ಯಾರು ಪತ್ರ ಬರೆದ್ರು ಅದಕ್ಕೆ, ಯಾರು ಇಮೇಲ್ ಮಾಡಿದ್ರು ಇರುವೆಗೆ? ನಮ್ಮಲ್ಲಿ ಇಷ್ಟೆಲ್ಲ ಸಂಪರ್ಕ ಸಾಧನಗಳಿದ್ದಾವೆ, ಕ್ಷಣ ಮಾತ್ರದಲ್ಲಿ ಎಲ್ಲಿಂದ ಎಲ್ಲಿಗೂ ವಿಷಯ ತಲುಪುವಂಥದ್ದು. ಆದರೆ ಅದಕ್ಕಿಂತ ಮುಂದಿನ ಸಂಪರ್ಕದ ಮಾಧ್ಯಮಗಳು ಆ ಇರುವೆ ಹತ್ರ ಇದೆ ಅಂತ. ಒಂದು 4 ಕಾಳು ಸಕ್ಕರೆ ಬೀರಿದ್ರೆ ಸಾಕು ಅಂತ, ಅದು ಹೇಗೆ ಗೊತ್ತಾಗ್ತದೆ ಅದಕ್ಕೆ ಅಂತ ಬಂದಾಯ್ತು. ಅದು ಒಂದು ಸೆಳೆತ, ಸಿಹಿಗೂ ಅದಕ್ಕೂ ಇರ್ತಕ್ಕಂಥ ಒಂದು ಸೆಳೆತ ಎಂಥದ್ದು ನೋಡಿ ಅಂತ. ಅದು ಹೇಗೋ ಗೊತ್ತಾಗ್ತದೆ, ಅದಲ್ಲಿ ಬಂದು ಉಪಸ್ಥಿತಿ ಇರ್ತದೆ ಅದು ಅಂತ. ಎಂಥ ಅಡ್ಡಿ ಆತಂಕಗಳಿರಲಿ ಲೆಕ್ಕಿಸೋದಿಲ್ಲ ಅದು ಅಂತ. ಹಾಗೆ ಕೆಡುಕು ಕೆಡುಕುಗಳ ಮಧ್ಯೆ ಕೂಡ ಹಾಗೆ ಅಂತ. ಎಲ್ಲೆಲ್ಲ ಇದ್ದ ಕೆಟ್ಟವರೆಲ್ಲ ಒಂದು ಕಡೆ ಸೇರಿದ್ರು ಅಂತ. ಯಾವಾಗ ರಾವಣನಿಗೆ ಶಕ್ತಿ ಬಂತೋ ಮೂರು ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಕೇಡುಗರು ಬಂದು ಲಂಕೆಯಲ್ಲಿ ರಾವಣನ ನೇತೃತ್ವದಲ್ಲಿ ಒಟ್ಟಾಗ್ತಾರೆ. ಒಟ್ಟಾಗಿ ಒಂದು ರಾವಣ ರಾಜ್ಯ ಸ್ಥಾಪನೆ ಆಯಿತು. ಇದು ಹೇಗೋ ಹಾಗೆ ಈ ಲೋಕಕ್ಕೆ ರಾಮ ಬಂದಾಗ ಈ ಜಗತ್ತಿನಾದ್ಯಂತ ಎಲ್ಲೆಲ್ಲೋ ಇದ್ದಂಥ ಸಾತ್ವಿಕ ಶಕ್ತಿಗಳು ಬಂದು ರಾಮನ ನೇತೃತ್ವದಲ್ಲಿ ಮತ್ತೆ ಒಟ್ಟಾದವು ನೋಡಿ. ಹೇಗಾಯ್ತದು? ಅಯೋಧ್ಯೆಯಲ್ಲಾಗಿದ್ದಲ್ಲ, ಎಲ್ಲೋ ಪಂಪಾ ತೀರದಲ್ಲಿ ಋಷಿಮುಖ ಪರ್ವತದ ಪರಿಸರದಲ್ಲಿ ಅಲ್ಲೆಲ್ಲ ರಾಮ ಬೆಟ್ಟದ ಮೇಲೆ ಕೂತ್ಕೊಂಡಿದ್ದಾಗ ಇಡೀ ಜಗತ್ತಿನ ಕಪಿನಾಯಕರೆಲ್ಲ ಬಂದು ರಾಮನ ಪದತಳದಲ್ಲಿ ಸೇರಲಿಲ್ವಾ? ಹೇಗಾಯ್ತದು? ಎತ್ತರದಿಂದ ಎತ್ತರಣ ಸಂಬಂಧ. ಎಂಥ ದೊಡ್ಡ ಸಾತ್ವಿಕ ಶಕ್ತಿಗಳ ಸಮುದಾಯವಾಗಿತ್ತು ಅಂದರೆ ತೇಷಾಂ ಸಂಖ್ಯಾ ನೈವಿದ್ಯತೆ ಅಂತ. ರಾಮಾಯಣವು ಲೆಕ್ಕ ಮಾಡುವ ಗೋಜಿಗೆ ಹೋಗಿಲ್ಲ. ತೇಷಾಂ ಸಂಖ್ಯಾ ನೈವಿದ್ಯತೆ ಅಂತ, ಸಂಖ್ಯಾಶಾಸ್ತ್ರಕ್ಕೆ ಒಳಪಡುವಂಥದ್ದಲ್ಲ ಅಂತ. ಅಷ್ಟು ಮಂದಿ ವಾನರ ಬೀರರು ರಾಮನ ನೇತೃತ್ವದಲ್ಲಿ ಸೇರ್ಕೊಂಡ್ರು ಅಂತ ಒಂದು ಒಳ್ಳೆ ಕಾರ್ಯವನ್ನು ಮಾಡುವ ಸಲುವಾಗಿ. ಅಡ್ಡಿ ಆತಂಕ ಎಷ್ಟೆಲ್ಲ ಇತ್ತು. ಎಲ್ಲಿಯ ಕಿಷ್ಕಿಂಧೆ, ಎಲ್ಲಿಯ ಲಂಕೆ, ಎಷ್ಟು ದೂರ ಇದೆ, ಮಧ್ಯದಲ್ಲಿ ಸಮುದ್ರ ಬೇರೆ ಇದೆ. ಸಮುದ್ರ ಪರ್ಯಂತ ನಡೆದುಕೊಂಡು ಬಂದು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ತ್ರಿಕೂಟ ಪರ್ವತವನ್ನು ಹತ್ತಿ ಲಂಕೆಯನ್ನು ಆಕ್ರಮಣ ಮಾಡಿದರಲ್ಲ ವಾನರ ವೀರರೆಲ್ಲ. ತಮ್ಮ ಆಯುಸ್ಸನ್ನೇ ಕೊಟ್ಟಿದ್ದಾರೆ ಅವರೆಲ್ಲರೂ ಕೂಡ, ತಮ್ಮ ಜೀವವನ್ನೇ ಕೊಟ್ಟಿದ್ದಾರೆ. ಆ ಯುದ್ಧದಲ್ಲಿ ಕೈಕಾಲು ಕಳ್ಕೊಂಡವರೇನು, ಕಣ್ಕೊಂಡು ಕಳ್ಕೊಂಡವರೇನು, ಜೀವವನ್ನೇ ಕೊಟ್ಟವರೇನು, ಕೊಡ್ಲಿಲ್ವಾ? ಏನದು? ಒಳಿತು ಒಳಿತುಗಳ ಸೆಳೆತ ಅಂತ. ಒಂದು ದೊಡ್ಡ ಒಳಿತು ಅದು ಪ್ರಕಟವಾಗುವಾಗ ಅದು ಸೆಳೀತದೆ ಅಂತೆ. ಇಡೀ ಜಗತ್ತಿನಲ್ಲಿ ಎಲ್ಲೆಡೆ ಇರತಕ್ಕಂಥ ಒಳಿತುಗಳನ್ನು ತನ್ನ ಕಡೆಗೆ ಸೆಳೀತದೆ ಅದು. ಅದೆಲ್ಲ ಒಟ್ಟಾಗಿ ಒಂದು ಮಹತ್ ಕಾರ್ಯ ಮುಂದಕ್ಕೆ ಆಗ್ಲಿಕ್ಕಿರುವಂಥದ್ದು. ಹಾಗೆ ನಡೆದಿದ್ದದು ರಾವಣ ಸಂಹಾರ. ಮುಂದೆ ರಾಮರಾಜ್ಯ, ರಾಮರಾಜ್ಯಕ್ಕೆ ಇದು ಪೀಠಿಕೆ. ರಾವಣ ಸಂಹಾರ ಆಗದೆ ರಾಮರಾಜ್ಯ ಆಗೋದಿಲ್ಲ.
ದಶರಥ ಬಹಳ ಒಳ್ಳೆ ರೀತಿಯಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದ, ದಶರಥನ ಪೂರ್ವಜರು ಕೂಡ ಹೌದು. ಆದರೆ ರಾವಣನೂ ಇದ್ದ. ಲಂಕೆಯಲ್ಲಿ ವ್ಯಾಪ್ತಿ ಇಲ್ಲ ಸೂರ್ಯವಂಶಕ್ಕೆ, ರಾಮನವರೆಗೆ ಅಂತ. ರಾಮ ಬಂದ ಮೇಲೆ ಲಂಕೆಯಲ್ಲಿ ಕೂಡ ವ್ಯಾಪ್ತಿ ಬಂತು. ಲಂಕೆಯಲ್ಲಿ ರಾಮನ ಶರಣನೇ, ರಾಮನ ಭಕ್ತಶ್ರೇಷ್ಠನೇ ರಾಜ್ಯಭಾರವನ್ನು ಮಾಡ್ತಾನೆ ವಿಭೀಷಣ ಮುಂದಕ್ಕೆ. ಹೀಗಾಗಿ ನೋಡಿ, ಒಳಿತುಗಳು ಹೇಗೆ ಎಲ್ಲೆಡೆಯಿಂದ ಬಂದು ಸೇರ್ತಕ್ಕಂಥದ್ದು. ಎಲ್ಲಿವರೆಗೆ ಅಂದರೆ ಲಂಕೆಯ ವಿಭೀಷಣ ಕೂಡ ಬಂದು ರಾಮನ ಜೊತೆಯಲ್ಲಿ ಸೇರ್ತಾನೆ. ಅಲ್ಲಿದ್ದ ಒಬ್ಬ ಒಳ್ಳೆವ, ಲಂಕೆಯಲ್ಲಿದ್ದವನು, ಅವನು ಕೂಡ ಅಲ್ಲಿ ಬಂದು ಸೇರಿದ. ಇನ್ನೇನು ಮಹಾಭಾರತದ ಯುದ್ಧ ಪ್ರಾರಂಭ ಆಗುವಾಗ ಧರ್ಮರಾಜ ಘೋಷಣೆ ಮಾಡ್ತಾನೆ, ಕೌರವ ಸೇನೆಯಲ್ಲಿ ಯಾರಾದರೂ ಧರ್ಮದ ಪಕ್ಷವನ್ನು ಸೇರ್ತೀರಿ, ಧರ್ಮಕ್ಕಾಗಿ ಹೋರಾಡ್ತೀರಿ ಅನ್ನುವ ಮನಸ್ಸಿದ್ದವರಿದ್ದರೆ ಬನ್ನಿ ನಮ್ಮ ಜೊತೆಯಲ್ಲಿ ಅಂತ. ಆಗ ಈ 100 ಜನ ಕೌರವರ ತಮ್ಮ ಒಬ್ಬ, ಅವನು ಬಂದು ಸೇರ್ಕೊಳ್ತಾನೆ ಪಾಂಡವರ ಜೊತೆಯಲ್ಲಿ. ಯುಯುತ್ಸು ಅಂತ ಅವನಿಗೆ ಹೆಸರು. ಅವನು ಬಂದು ಪಾಂಡವರ ಜೊತೆ ಸೇರ್ಕೊಳ್ತಾನೆ. ಅವನು ಈ ಗಾಂಧಾರಿ ಮಕ್ಕಳ ಪೈಕಿ ಒಬ್ಬ ಅಲ್ಲ, ಅವನು ಇನ್ನೊಂದು ಸಂತತಿ, ಧೃತರಾಷ್ಟ್ರನ ಮತ್ತೊಂದು ಸಂತತಿ ಅದು. ಅವನು ಬಂದು ಪಾಂಡವರ ಜೊತೆ ಸೇರ್ಕೊಂಡು ಯುದ್ಧ ಮಾಡ್ತಾನೆ. ಯುಯುತ್ಸು ಯುಯುತ್ಸು ಅನ್ನೋ ಶಬ್ದಕ್ಕೆ ಯುದ್ಧ ಮಾಡುವ ಇಚ್ಛೆ ಉಳ್ಳವನು ಅಂತ ಅರ್ಥ. ಅದು ಸುಮ್ಮನೆ ಯಾವುದೋ ಯುದ್ಧ ಅಲ್ಲ, ಧರ್ಮಯುದ್ಧದ ಇಚ್ಛೆ ಉಳ್ಳವನು. ಹಾಗಾಗಿ ಆ ಕೊನೆಯ ಕ್ಷಣದಲ್ಲಿ ಇನ್ನೇನು ಒಬ್ಬರ ಮೇಲೆ ಒಬ್ಬರು ಕತ್ತಿ ಎತ್ತಬೇಕು, ಆ ಹೊತ್ತಿನಲ್ಲಿ ಒಂದು ಪಕ್ಷಾಂತರ, ಒಳ್ಳೆಯ ಪಕ್ಷಾಂತರ. ಪಕ್ಷಾಂತರ ಅನ್ನೋ ಶಬ್ದಕ್ಕೆ ಇವತ್ತು ಏನೇನೋ ಅರ್ಥ ಬಂದ್ಬಿಟ್ಟಿದೆ, ಅದೆಲ್ಲ ಅಪಮೌಲ್ಯ ಆಗಿದೆ ಅದು. ಪಕ್ಷಾಂತರ ಅಂದರೆ ಅಧರ್ಮದ ಪಕ್ಷದಿಂದ ಧರ್ಮದ ಪಕ್ಷಕ್ಕೆ, ಯಾವುದೇ ಪ್ರತಿಫಲಾಪೇಕ್ಷೆ ಇರದೆ. ಯೂಸುಫಿಗೆ ಅಂದ ರಾಜ್ಯ ಕೊಡ್ತಾರ, ಮಂತ್ರಿ ಪದವಿ ಆಮಿಷ ಒಡ್ಡಿದ್ದಾರೆ ಅವನಿಗೇನು ಏನಿಲ್ಲ, ಬರ್ಲಿಲ್ವಾ ಯುಯುತ್ಸು ಈ ಕಡೆಗೆ. ಅದೇನಂದ್ರೆ ಒಳಿತಿಗೆ ಒಳಿತಿನ ಸೆಳೆತ, ಅದಕ್ಕಷ್ಟೇ ಅರ್ಥ, ಅದಕ್ಕಿಂತ ಹೆಚ್ಚು ಬೇರೆ ಏನೂ ಅಲ್ಲ. ಹಾಗಾಗಿ ಒಂದು ದೊಡ್ಡ ಕಾರ್ಯ, ಒಳ್ಳೆ ಕಾರ್ಯ ಆಗ್ತದೆ ಅಂತಾಗುವಾಗ ಅದು ಎಲ್ಲೆಲ್ಲಿಂದಲೂ ಒಳಿತುಗಳನ್ನು ಸೆಳೀತದೆ. ಹಾಗೆ ನೀವೆಲ್ಲ ಬಂದವರು. ಇಲ್ಲಿದ್ರೆ ನಿಮ್ಗೆ ಯಾರಾದರೂ ಒತ್ತಾಯ ಮಾಡಿದ್ರ, ಅಥವಾ ನೀವು ಏನಾದರೂ ಒಂದು ಅಂದರೆ ಬೇರೆ ಗತಿ ಇಲ್ಲದೆ ನೀವು ಮಾಡ್ತಾ ಇರುವಂಥದ್ದು, ಇದು ದಾರಿ ಇಲ್ಲ ಅಂತ. ಈಗ ಎಷ್ಟೋ ಬಾರಿ ಹಾಗಾಗ್ತದೆ. ಈಗ ಗಣೇಶೋತ್ಸವಕ್ಕೆ ಕೇಳ್ಕೊಂಡು ಬರ್ತಾರೆ, ದುಡ್ಡು ಕೊಡಬೇಕು ಅಂತ. ದುಡ್ಡು ಕೊಡದೆ ಹೋದರೆ ವಿಘ್ನವೇ ಮತ್ತೆ ಮರುದಿವಸದಿಂದ ನಮ್ಮ ಜೀವನಕ್ಕೆ ಅಂತ ಅಂಥದ್ದೆಲ್ಲ ಪರಿಸ್ಥಿತಿ ಇರ್ತದೆ. ಎಲ್ಲ ಗಣೇಶೋತ್ಸವ ಹಾಗೆ ಅಂತಲ್ಲ, ಕೆಲವು ಕಡೆ ಎಲ್ಲ ಗಣೇಶೋತ್ಸವಗಳು ಹೀಗೆಲ್ಲ ಆಗೋದುಂಟು ಅಂತ. ಅದೊಂದು ಹಪ್ತಾ ವಸೂಲಿಗೆ ಒಂದು ದಾರಿ ಒಂದು ಅಂತ ಒಳ್ಳೆ ಕಾರ್ಯ ನಿಜವಾಗಿ ಅದು. ಆದರೆ ನಡೆಯೋದು ಒಳ್ಳೆ ಕಾರ್ಯ ಅಂತೇನಿಲ್ಲ. ಆರ್ಕೆಸ್ಟ್ರಾ ಎಷ್ಟು ಜೋರಾಗಿ ಕೇಳ್ತಾ ಇರ್ತದೆ ಅಂದರೆ ಗಣಪತಿಯಲ್ಲಿ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲ ಗಣಪತಿಗೆ ಬೇಡದ ಹಾಡುಗಳು ಬಹಳ ಜೋರಾಗಿ ಬರ್ತಾ ಇರ್ತವೆ ಅಲ್ಲಿಂದ. ಅವನು ಇದು ಯಾವಾಗ ಮುಗಿತದೋ ಕಾಯ್ತಾ ಇರ್ತಾನೆ, ಮುಗಿದ ಮೇಲೆ ಬರೋದು ಅವನು ಗಣಪತಿ ಅಂತ. ಇಂಥದ್ದು ನಡೀತಾ ಇರ್ತದೆ ಅಂತ. ಯಾಕೆ ಇದನ್ನು ಹಿಡಿದು ಅಂದರೆ, ಎಷ್ಟೋ ಬಾರಿ ನಾವು ಹಣವನ್ನು ಬೇರೆ ಕಡೆ ವಿನಿಯೋಗ ಮಾಡುವಾಗ ಇಚ್ಛೆಯಿಂದ ಮಾಡೋದಿಲ್ಲ, ಒತ್ತಾಯದಿಂದ ಮಾಡ್ತೇವೆ, ಅಥವಾ ಅನಿವಾರ್ಯವಾಗಿ ಮಾಡ್ತೇವೆ, ಅಥವಾ ಪ್ರತಿಫಲಾಪೇಕ್ಷೆಯಿಂದ ಮಾಡ್ತೇವೆ.
ಅಂಗಡಿಗೆ ಹೋಗಿ ಒಂದು ಸಾಮಾನು ಕೊಳ್ಳುವಾಗ ಹಣ ಕೊಟ್ಟರೆ ಆ ಸಾಮಾನು ಬರ್ತದೆ ಅನ್ನೋ ಕಾರಣಕ್ಕೆ ನೀವು ಹಣ ಕೊಟ್ಟಿರ್ತಕ್ಕಂಥದ್ದು, ಅದು ಪ್ರತಿಫಲಾಪೇಕ್ಷೆ ಅದು. ಹಾಗೆ ಈ ರೀತಿ ಒಂದು ಖುಷಿಯಿಂದ ಒಂದು ಸಮಾಧಾನ, ತೃಪ್ತಿ ಆ ಹಿನ್ನೆಲೆಯಲ್ಲಿ ಕೊಡ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಅಪರೂಪ ಅದು ಅಂತ. ಅದೆಲ್ಲಿ ಅಂದರೆ ಇಂಥ ಜಾಗದಲ್ಲಿ ಆಗುವಂಥದ್ದು. ಒಳಿತು ಒಳಿತುಗಳು ಸೇರುವಾಗ, ಒಳಿತಿನ ಸೆಳೆತ ನಮ್ಮೊಳಗೆ ಏರ್ಪಟ್ಟಾಗ ನಮಗೇ ಅರಿವಿಲ್ಲದಂತೆ ನಾವು ನನ್ನದು ಇದಿರಲಿ, ನನ್ನದೊಂದು ಸೇವೆ, ನಾನು ಬರ್ತೇನೆ, ನಾನು ಮಾಡ್ತೇನೆ ಎಂಬುದಾಗಿ ನಾವು ಮುಂದಾಗ್ತೇವೆ. ಹೀಗಾಗಿ ನಾಳೆ ಇಲ್ಲಿ ವಿಶ್ವವಿದ್ಯಾಪೀಠ ಉದಿಸಿ ಬಂದರೆ, ಅದು ದೇಶಕ್ಕೆ ಬೆಳಕಾದರೆ, ಅದು ಜಗತ್ತಿಗೆ ಬೆಳಕಾದರೆ, ಅದರಲ್ಲಿ ನಿಮ್ಮದೊಂದು ಪಾತ್ರ ಇದೆ, ನಿಮ್ಮದೊಂದು ಸೇವೆ ಇದೆ, ಅದು ವಿಶೇಷ ಅಂತ. ನಾಳೆ ಈ ವಿಶ್ವವಿದ್ಯಾಪೀಠದಿಂದ ಇನ್ನೊಬ್ಬ ಚಾಣಕ್ಯ ಹುಟ್ಟಿ ಬಂದರೆ, ರಾಮನ ಕೃಷ್ಣನ ಉದಯ ಇಲ್ಲಿಂದ ಆದರೆ, ಒಬ್ಬ ಶಿವಾಜಿ ಹುಟ್ಟಿ ಬಂದರೆ ಇಲ್ಲಿಂದ, ಅದರಿಂದಾಗಿ ದೇಶಕ್ಕೆ ಅತಿಶಯವಾದ ಶ್ರೇಯಸ್ಸು ಉಂಟಾದರೆ ನಿಮ್ಮದೊಂದು ಸೇವೆ ಇದೆ ಅಲ್ಲಿ, ನಿಮ್ಮದೊಂದು ಪಾತ್ರ ಇದೆ. ಆ ಮಹಾಫಲ ಅದರ ಶ್ರೇಯಸ್ಸು ನಿಮಗೂ ಸಲ್ಲುವಂಥದ್ದು ಅಂತ. ಹಾಗಾಗಿ ಇದು ಇದರ ನಿಜವಾದ ವೈಶಿಷ್ಟ್ಯ ಅಂತ. ಎಲ್ಲರಿಗೂ ಅವಕಾಶ ಇರೋದಿಲ್ಲ, ಎಲ್ಲರಿಗೂ ಎಲ್ಲಿಯ ಅವಕಾಶ ಇಂಥದ್ದು ನಡೀಬೇಕಾದ್ರೆ ಎಲ್ಲರಿಗೂ ಅವಕಾಶ ಇರೋದಿಲ್ಲ. ನಾನು ಹಿಂದೆ ದಾನಮಾನದಲ್ಲಿ ನೆನಪು ಮಾಡ್ಕೊಂಡಿದ್ವು, ಅದು ಹಲ್ಲಿದ್ದವರಿಗೆಲ್ಲ ಕಡಲೆ ಇರೋದಿಲ್ಲ, ಕಡಲೆ ಇದ್ದವರಿಗೆಲ್ಲ ಹಲ್ಲಿರೋದಿಲ್ಲ ಅಂತಂದು ಕಡಲೆ ಮತ್ತು ಹಲ್ಲಿನ ಒಂದು ಮಾತನ್ನು ನೀವೆಲ್ಲರೂ ಕೂಡ ಕೇಳಿದ್ದೀರಿ. ಈಗ ಎಷ್ಟೋ ಜನರಿಗೆ ಶಕ್ತಿ ಇರ್ತದೆ, ಆದರೆ ಮನಸ್ಸಿರೋದಿಲ್ಲ. ಇನ್ನೆಷ್ಟೋ ಜನರಿಗೆ ಮನಸ್ಸಿರ್ತದೆ, ಆದರೆ ಶಕ್ತಿ ಇರೋದಿಲ್ಲ. ಎರಡೂ ಇರಬೇಕಾದ್ರೆ ದೈವಾನುಗ್ರಹ. ಶಕ್ತಿಯೂ ಇರಬೇಕು, ಮನಸ್ಸು ಕೂಡ ಬರಬೇಕು. ಇನ್ನೆಷ್ಟೋ ಮಂದಿಗೆ ಶಕ್ತಿಯೂ ಇರ್ತದೆ, ಮನಸ್ಸು ಇರ್ತದೆ, ಈ ವಿಷಯ ಅವ್ರವರೆಗೆ ಹೋಗಿ ಮುಟ್ಟೋದೇ ಇಲ್ಲ. ಜಗತ್ತಿನಲ್ಲಿ ಈ ಕಾರ್ಯ ಮೆಚ್ಚ ಅಂತವ್ರು ಎಷ್ಟು ಮಂದಿ ಇರ್ಲಾರರು ಹೇಳಿ. ಆದರೆ ಈ ವಿಚಾರ ಅಲ್ಲಿ ತನಕ ಹೋಗಿ ತಲುಪಿ ಅವರು ಕೊಡುವಂತೆ ಆಗುವಂಥದ್ದು ಯೋಗ ಬೇಕಲ್ಲ ಅಂತ. ಯೋಗ ಎಲ್ಲರಿಗೂ ಇರೋದಿಲ್ಲ ಅಂತ. ಯೋಗ ಉಳ್ಳವನೇ ಅವನು, ಅಂದ್ರೆ ಯೋಗ ಬಂತ, ಪುಣ್ಯವಂತ ಅವನು ಅಂತ. ಹಾಗಾಗಿ ಈ ವಿಚಾರ ನಿಮ್ಮವರಿಗೆ ಅದು ಬಂದಿರತಕ್ಕಂಥದ್ದು ಮತ್ತು ನಿಮ್ಮನ್ನು ಪ್ರೇರಿಸಿರ್ತಕ್ಕಂಥದ್ದು, ನಿಮಗೆ ಎರಡನ್ನೂ ದೇವರು ಕೊಟ್ಟಿದ್ದು, ಶಕ್ತಿ ಮನಸ್ಸು ಎರಡನ್ನೂ ದೇವರು ಕೊಟ್ಟಿದ್ದು, ಇದೆಲ್ಲ ಒಂದು ಒಳ್ಳೆಯ ಅವಕಾಶ ಎಂಬುದಾಗಿ ನಾವು ಭಾವಿಸ್ತೇವೆ. ಅಂತೂ ಅಂತಿಮವಾಗಿ ಮನೆ ಮನೆಯಲ್ಲಿ ರಾಮ, ಮನೆ ಮನೆಯಲ್ಲಿ ಸೀತೆ ಹೀಗಾಗುವಂತೆ ಆಗಬೇಕು. ಇದರ ಫಲವಾಗಿ, ಈ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ಫಲವಾಗಿ ಮನೆ ಮನೆಯಲ್ಲಿ ರಾಮ, ಮನೆ ಮನೆಯಲ್ಲಿ ಸೀತೆ ಅಂತ ಅದೇ ಲಕ್ಷ್ಯ. ಇಲ್ಲಿಯ ಪ್ರಯತ್ನದ ಫಲ ಇಲ್ಲಿಗೆ ಸಲ್ಲುವಂಥದ್ದಲ್ಲ ಅದು. ಇಲ್ಲಿ ನಾವು ಈಗ ಗದ್ದೆಯಲ್ಲಿ ಭತ್ತ ಬೆಳೆದ್ರೆ ಮನೆ ಮನೆಗಳಲ್ಲಿ ಊಟ ಮಾಡ್ತಾ ಇರ್ತಾರೆ ಅದನ್ನು ಅಂತ. ಎಲ್ಲೆಲ್ಲಿಯೂ ಗದ್ದೆಯಲ್ಲೇ ಊಟ ಮಾಡ್ತಾರೆ. ಏನು ಗದ್ದೆ ಫಲ ಗದ್ದೆಗೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ನೋಡಿ, ಎಲ್ಲೆಲ್ಲೇ ಊಟ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ನಾವು ಬೆಳೆದ ಬೆಳೆ ಇದೆಯಲ್ಲ, ಅದು ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ ಪ್ರಯೋಜನ ಆಗುವಂಥದ್ದು. ಅದರ ಫಲವಾಗಿ ಘರ್ ಘರ್ ರಾಮ ಘರ್ ಘರ್ ಸೀತಾ ಎನ್ನುವಂತೆ ಆಗಲಿ ಎಂಬುದಾಗಿ ನಾವು ಆಶಿಸಿ, ದಾನಮಾನದ ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಪುಣ್ಯಾತ್ಮರಿಗೆ ನಿಮಗೆಲ್ರಿಗೂ ಕೂಡ ತುಂಬ ತುಂಬ ಪ್ರೀತಿಯ ಆಶೀರ್ವಾದಗಳನ್ನು ನೀಡ್ತಾ ನಿಮಗೆ ಇನ್ನಷ್ಟು ಮತ್ತಷ್ಟು ಚೈತನ್ಯವನ್ನು ಪ್ರಭು ಶ್ರೀರಾಮ ಕೊಡಲಿ, ಹೆಚ್ಚಿನ ಸೇವೆಯನ್ನು ಮಾಡುವಂಥ ಅವಕಾಶಗಳು ಪ್ರಾಪ್ತ ಆಗಲಿ ಮತ್ತು ಹೆಚ್ಚಿನ ಫಲವೂ ಕೂಡ ನಿಮಗೆ ಅದರಿಂದಾಗಿ ಪ್ರಾಪ್ತ ಆಗಲಿ ಎಂಬುದಾಗಿ ಹಾರೈಸ್ತೇವೆ. ಹಾಗೆ ಇಂದು ಸರ್ವ ಸೇವೆಗೈದಿರ್ತಕ್ಕಂಥ ಈ ಉಪ್ಪಿನಂಗಡಿ ಮಂಡಲ ಮತ್ತು ಮಂಡಲದ ಬೇರೆ ಬೇರೆ ವಲಯಗಳನ್ನು ಕೂಡ ತುಂಬ ಪ್ರೀತಿಯಿಂದ ಹರಸ್ತೇವೆ. ಅವರಿಗೂ ಶ್ರೇಯಸ್ಸಾಗಲಿ, ನಿಮಗೆಲ್ಲರಿಗೂ ಒಳಿತಾಗುವಂತೆ ಆಗಲಿ. ಈ ಕಾರ್ಯ ಅದು ಸಂಪೂರ್ಣವಾಗಿ ಅದರ ಫಲ ಎಲ್ಲರಿಗೂ, ದೇಶದಲ್ಲೆಲ್ಲ ಅದರ ಫಲ ಪ್ರಾಪ್ತ ಆಗುವಂಥ ಸುದಿನವನ್ನು ನಾವು ನೀವು ನಿರೀಕ್ಷೆ ಮಾಡೋಣ ಎಂಬುದಾಗಿ ಹೇಳ್ತೇವೆ. ನಿಮಗೆಲ್ಲರಿಗೂ ರಾಮಕೃಪೆಯಿಂದ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರೇ ರಾಮ.